ವ್ಯಾಪಾರಿಗಳ ಹೋರಾಟಕ್ಕೆ ಜಯವಾಗಲಿ. ಬೀದಿ ಬದಿ ವ್ಯಾಪಾರಸ್ಥರಿಗೆ ಜಾಗ ಬೇಕೇ ಬೇಕು. ಬೀದಿ ಬದಿ ವ್ಯಾಪಾರಸ್ಥರಿಗೆ ಜಾಗ ಬೇಕೇ ಬೇಕು. ಅಕ್ರಮವಾಗಿ ತೆರವುಗೊಳಿಸಿದ ಮುಖ್ಯಾಧಿಕಾರಿಗೆ ಹೇಳಿ ಧಿಕ್ಕಾರ. ಅಕ್ರಮ.
ಒಂದು ನಿಮಿಷ, ಈಗ ಸಮೀಕ್ಷೆ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ.
ಜಾಗ ಇಲ್ಲ.
ಈಗ
ಲಿಸ್ಟ್ ನಿಮ್ಮ ಹತ್ರ ಇದೆಯಲ್ಲ, ಲಿಸ್ಟ್ ಕೊಡಿ ಇಲ್ಲಿ.
ಹಾ, ಓಕೆ, ಆಯ್ತು, ಓಕೆ, ಇರಿ ಒಂದು ನಿಮಿಷ.
ಲಿಸ್ಟ್ ಯಾವಾಗ ಕೊಡ್ತೀರಾ ಸರ್? ಲಿಸ್ಟ್ ಯಾವಾಗ ಕೊಡ್ತೀವಿ? ಇವತ್ತು ಕೊಡ್ತೀರಲ್ವಾ?
ಲಿಸ್ಟು ಕೊಡ್ತೀವಿ, ಲಿಸ್ಟ್ ಇದೆ, ಹಂಗೆ ಇರೋದು ಪ್ರೊಸೀಜರ್.
ನೀವು ಪರ್ಮನೆಂಟ್ ವ್ಯವಸ್ಥೆ ಈಗ ಮಾಡಿದ್ರೆ ಅದು ಆಗ್ತಾ ಇದೆ. ನೀವು ಬರೋರ್ಗೆಲ್ಲ ಅದು ವ್ಯವಸ್ಥೆ ಮಾಡಿ ಅಂದ್ರೆ ಚಂದಾಪುರದಲ್ಲಿ ನಮ್ಮ ಆಫೀಸ್ಗೆ ಜಾಗ ಇಲ್ಲ.
ಈಗ ನೋಡಿ, ಈಗ ಒಂದು ಕೆಲಸ ಮಾಡಿ, ಈಗ ಒಂದು ವಿಚಾರ ಆದ್ಮೇಲೆ ಮತ್ತೆ ಮತ್ತೆ ಅದು ಮಾತಾಡೋದು.
ಬೀದಿ ಬದಿ ವ್ಯಾಪಾರಿಗಳ ಕಾಯ್ದೆ ಎರಡು ಸಾವಿರದ ಹದಿನಾಲ್ಕರ ಕಾಯ್ದೆ ಅನ್ವಯ ಏನು ಸರ್ಕಾರದಿಂದ ನಾವೇನೀಗ I D cards ಆಗಲಿ ಸರ್ಟಿಫಿಕೇಟ್ಸ್ ಆಗಲಿ ಏನೋ ಒಂದು ಮಾನದಂಡಗಳ ಆಧಾರದ ಮೇಲೆ ನಾವು ಕೊಡ್ತೇವೆ. ಅವನ್ನ ಪ್ರತಿಯೊಬ್ಬರು ಸಮೇತ ಪಾಲಿಸ್ಬೇಕಿದು, ಅದು ಕಡ್ಡಾಯ. ಏನನ್ನ ನೀವು ಆ ಥರ ಏನನ್ನ ನೀವು ಅದನ್ನು ಪಾಲಿಸಿಲ್ಲ ಅಂದರೆ ಕಾರ್ಡನ್ನು ನಾವು ರದ್ದು ಮಾಡ್ತೇವೆ. ಅದು ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ, ಅದು ನಿಮ್ಮ ಗಮನದಲ್ಲಿರಲಿ. ತಿರುಗಿ ನೀವು ಯಾವುದೇ ಕಾರಣಕ್ಕೂ ನಿಮ್ಗೆ ತೊಂದರೆ ಕೊಡ್ಬೇಕಂತಲ್ಲ, ನೀವು ಅದನ್ನು ಪಾಲಿಸ್ಬೇಕಷ್ಟೇ. ಇದು ಜಿಲ್ಲಾಧಿಕಾರಿಗಳ ಒಂದು ಆದೇಶನೂ ಇದೆ ಇಡೀ ಜಿಲ್ಲೆಗೆ. ಸೊ ಹಾಗಾಗಿ ನೀವು ಅದನ್ನು ಕಡ್ಡಾಯವಾಗಿ ಪಾಲಿಸ್ಬೇಕಾಗುತ್ತೆ. ಮತ್ತೆ ನಿಮ್ಗೆ ಏನು ಸೌಲಭ್ಯ ಬೇಕೋ ಅದು ಮಾಡೋಣ, ನೀವು ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡ್ರಿ. ಸರ್ಕಾರ ಇರೋದೇ ನಿಮ್ಮ ಒಂದು ಉದ್ದೇಶಕ್ಕೋಸ್ಕರ, ನಿಮ್ಮ ಒಂದು ಅಭಿವೃದ್ಧಿಗೋಸ್ಕರ. ಈಗ ಆಲ್ರೆಡಿ ನಾವು ಈಗೇನು ಹತ್ತು ಸಾವಿರದಿಂದ ಐವತ್ತು ಸಾವಿರದವರೆಗೂ ಸಾಲ ಯಾಕೆ ಕೊಡಿಸಿದ್ದೀವಿ ಬ್ಯಾಂಕ್ಗಳು ಬಂದು? ಅದನ್ನ ಅರ್ಥ ಮಾಡ್ಕೋಬೇಕು ನೀವು. ಬರೀ ಯಾವ ಹಳೆ ವಿಚಾರಗಳನ್ನು, ಚಂದಾಪುರದ ಏನು ಅಂತ ನಮ್ಗೆ ಚೆನ್ನಾಗಿ ಗೊತ್ತಿದೆ, ಹಳೆ ಇದ್ರದ್ದು ಇದೆಲ್ಲ ಇರಮ್ಮ ಇಲ್ಲಿ ಸುಮ್ಮನಿರಮ್ಮ, ನಾನು ಹೇಳ್ತೀನಿ. ಈ ಥರದವು ಇದಾವೆ, ದಯವಿಟ್ಟು ಯಾರನ್ನು ಸಮೇತ ಗೊಂದಲಕ್ಕೆ ಈಡಾಕ್ಬೇಡ್ರಿ. ಅದಕ್ಕೇನು ಬೇಕೋ ಅದನ್ನೆಲ್ಲ ಮಾಡೋದು, ಗೊತ್ತಾಯ್ತಾ?
ಓಕೆ,
ಆಯ್ತು, ಈಗ ಅದನ್ನ ಮಾಡೋದಕ್ಕೆ ಮಾತಾಡಿ. ಈಗ ಅದಕ್ಕಂತ ತಾನೇ ಮೀಟಿಂಗ್ ಕರೆದಿರೋದು.
ಈಗ ಅದು ಸುಮಾರು ಒನ್ ಅವರ್ ಚರ್ಚೆ ಆಯ್ತು, ಮತ್ತೆ ತಿರ್ಗಾ ತಿರ್ಗಾ ಸ್ಟಾರ್ಟ್ ಮಾಡಿದೀರಾ, ಹೆಂಗ್ ಮಾಡೋದು ಆಯ್ತು.
ಒನ್ ಅವರ್ ಡಿಸ್ಕಸ್ ಮಾಡಿದ್ದೆ ತಾನೆ, ಮತ್ತೆ ಮತ್ತೆ ಅದನ್ನ ತೆಗಿಬಾರ್ದು.
ನಾವು ಏನು ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಬೀದಿ ಬದಿ ವ್ಯಾಪಾರಿಗಳಿಗೆ ತೆರವು ಮಾಡಿರೋ ಬಗ್ಗೆ ಬಗ್ಗೆ ಈಗ ನಿನ್ನೆ ಸಿ ಐ ಟಿ ಮತ್ತೆ ವಿವಿಧ ಸಂಘ ಸಂಸ್ಥೆಗಳ ಇಂದ ಒಂದು ಪ್ರತಿಭಟನೆ ಹಮ್ಮಿಕೊಂಡಿದ್ರು. ತುರ್ತು ಇವತ್ತು ಈ ಸ ಕಮಿಟಿ ಮೀಟಿಂಗ್ ಕರೆದು ಏನು ಆಗಿರೋ ಅನಾಹುತಗಳಿಗೆ ಮತ್ತೆ ಅವರ ವ್ಯಾಪಾರಗಳಿಗೆ ತೊಂದರೆ ಆಗ್ತಾ ಇರೋದ್ರ ಬಗ್ಗೆ ಒಂದು ಸಭೆ ಕರೆದಿದ್ದೀವಿ. ಈ ಸಭೆಯಲ್ಲಿ ಎಲ್ಲ ಪದಾಧಿಕಾರಿಗಳು ಮತ್ತು ವ್ಯಾಪಾರಸ್ಥರು ಕೆಲವಾರು ಸಲಹೆಗಳು ಕೊಟ್ಟಿದ್ದಾರೆ. ಅದನ್ನ ನಾವು ಈಗ ಪರಿಶೀಲಿಸಿ ಏನು ನಿಯಮಾನುಸಾರ ಕ್ರಮ ತಗೊಳ್ಬೇಕು ತಗೊಳ್ಳೋದಕ್ಕೆ ಹೇಳಿದ್ದೀವಿ. ಮತ್ತೆ ಏನೀಗ ಹಳೆ ಅಲಾಟ್ಮೆಂಟ್ ಆಗಿದೆಯೋ ಅದರಲ್ಲಿ ಸ್ವಲ್ಪ ವ್ಯತ್ಯಾಸಗಳಿದೆ ಅಂತ ಹೇಳಿ ಹೇಳಿದ್ದಾರೆ. ಅದನ್ನ ನಾವು ಮತ್ತು ಆರಕ್ಷಕ ಪೊಲೀಸ್ ಸಿಬ್ಬಂದಿ ಮತ್ತು ನಮ್ಮ ಜಿಲ್ಲಾ ನೋಡಲ್ ಆಫೀಸರ್ ಅವರೆಲ್ಲ ಜೊತೆಗೂಡಿ ಅದನ್ನ ನಾವು ಶೀಘ್ರದಲ್ಲೇ ಪರಿಹಾರ ಮಾಡ್ತೀವಿ. ಮತ್ತೆ ಇನ್ನ ಕೆಲವು ಬೇಡಿಕೆಗಳು ಹೇಳಿದ್ದಾರೆ. ಮತ್ತೆ ಈ ಬೀದಿ ಬದಿ ವ್ಯಾಪಾರಿಗಳದ್ದು ಮರು ಸಮೀಕ್ಷೆ ಮಾಡ್ಬೇಕಂತ ಹೇಳಿದ್ದಾರೆ. ಅದಕ್ಕೂ ನಾವು ಪುರಸಭೆಯಿಂದ ಕ್ರಮ ತಗೊಳ್ತೀವಿ ಅಂತ ಹೇಳ್ತೀವಿ. ಈಗ ಮತ್ತೆ ಈಗೇನು ವ್ಯಾಪಾರಸ್ಥರಿಗೆ ತೊಂದರೆ ಆಗದಂತೆ ಏನು ಅಲಾಟ್ ಆಗಿದೆ, ಅರವತ್ತೆರಡು ಜನ ಬಿಟ್ಟು ಉಳಿಕೆ ಇದ್ದಾರೆ ಅಂತ ಹೇಳಿದ್ದಾರೆ. ಅವ್ರಿಗೂ ಒಂದು ಜಾಗದ ವ್ಯವಸ್ಥೆಯನ್ನ ಅಲ್ಲೇ ಮಾಡ್ಕೊಡ್ತೀವಿ ಅಂತೇಳಿ ಇವತ್ತು ಈ ಸಂದರ್ಭದಲ್ಲಿ ಹೇಳ್ತಾ ಹೇಳ್ತಾ ಅದಕ್ಕೆ ನಾವು ಏನಲ್ಲಿ ಕಟ್ಟೆಗಳು ನಿರ್ಮಾಣ ಮಾಡಿದಿರೋ ಅಲ್ಲಿಗೆ ಶೆಲ್ಟರ್ ಹಾಕೋದಕ್ಕೆ ಮತ್ತೆ ಮೂಲಭೂತ ಸೌಕರ್ಯಗಳು ಶೌಚಾಲಯ ಇರ್ಬೋದು, ಕುಡಿಯೋ ನೀರು ಇರ್ಬೋದು, ಅದಕ್ಕೆ ಈಗ ನಾವು ಆಲ್ರೆಡಿ ಅಂದಾಜು ಪಟ್ಟಿ ತಯಾರಿ ಮಾಡಿದ್ವಿ. ಇದು ನಮ್ಮ ಅಡ್ಮಿನಿಸ್ಟ್ರೇಟರ್ ಎಸ್ ಅಂತ ಅಲ್ಲಿ ತೀರ್ಮಾನ ತಗೊಂಡು ಅದನ್ನ ಟೆಂಡರ್ ಮುಖಾಂತರ ಫ್ಲೋಟ್ ಮಾಡಿ ಕಾರ್ಯಗತ ಮಾಡೋದಕ್ಕೆ ಈಗ ಆಲ್ರೆಡಿ ಸಭೆಯಲ್ಲೂ ಸಹ ತಿಳಿಸಿದ್ವಿ. ಈಗಾಗಲೇ ಕ್ರಮ ತಗೊಂಡಿದ್ದೀವಿ. Okay, thank you.
Chandapura ಪುರಸಭೆ ವ್ಯಾಪ್ತಿನಲ್ಲಿ ಬೀದಿ ಬದಿ ವ್ಯಾಪಾರಿಗಳ ಸಮಸ್ಯೆಗಳ ಮತ್ತು ಅವರ ಇತರ ವಿಷಯಗಳ ಬಗ್ಗೆ ಸಭೆಯನ್ನು ಕರೆಯಲಾಗಿತ್ತು. ಈ ಸಭೆಯಲ್ಲಿ ನಮ್ಮ ಮುಖ್ಯಾಧಿಕಾರಿಗಳು, ಕಂದಾಯ ಅಧಿಕಾರಿಗಳು ಹಾಗೂ ಪೊಲೀಸ್ ಇಲಾಖೆಯ ಆರಕ್ಷಕ ನಿರೀಕ್ಷಕರು ಸಮೇತ ಮತ್ತೆ ನಮ್ಮ ಸಿ ಐ ಟಿ ಯುನ ಪದಾಧಿಕಾರಿಗಳು ಹಾಗೆಯೇ ಬೀದಿ ಬದಿ ವ್ಯಾಪಾರಿಗಳ ಸಂಘದ ಟಿ ವಿ ಸಿ ಕಮಿಟಿಯಲ್ಲಿ ಇರ್ತಕ್ಕಂಥ ನಂಜಪ್ಪ ಪಾಲ್ಗೊಂಡಿದ್ದರು. ಹಾಗೆ ಬೀದಿ ಬದಿ ವ್ಯಾಪಾರಿಗಳ ಪ್ರಮುಖವಾದಂಥ ಸದಸ್ಯರು ಸಮೇತ ಈ ಒಂದು ಸಭೆಯಲ್ಲಿ ಪಾಲ್ಗೊಂಡಿದ್ದರು. ಪ್ರಮುಖ ಉದ್ದೇಶ ಏನಂದ್ರೆ, ಬೀದಿ ಬದಿ ವ್ಯಾಪಾರಿಗಳು ನಮ್ಮ ಚಂದಾಪುರ ಒಂದು ಪುರಸಭೆ ವ್ಯಾಪ್ತಿನಲ್ಲಿ ರಸ್ತೆ ಬದಿಯಲ್ಲಿ, ಅಂದರೆ ರಾಷ್ಟ್ರೀಯ ಹೆದ್ದಾರಿ ಪಕ್ಕದಲ್ಲೇನೆ ತಮ್ಮ ವ್ಯಾಪಾರವನ್ನು ಮಾಡ್ತಾ ಇದ್ರು. ಅದಕ್ಕೆ ಟ್ರಾಫಿಕ್ ಸಮಸ್ಯೆ ಮತ್ತಿತರ ಸಮಸ್ಯೆಗಳು ಅಂತ ಹೇಳ್ಬಿಟ್ಟು ಅವರನ್ನ ಅಲ್ಲಿಂದ ತೆರವುಗೊಳಿಸೋದಕ್ಕೆ ಪುರಸಭೆ ಅಧಿಕಾರಿಗಳು ಕ್ರಮ ಕೈಗೊಂಡಿದ್ದರು. ಆದರೆ ತೆರೆ ತೆರವುಗೊಳಿಸೋದಕ್ಕಿಂತ ಮೊದಲು ಅವರಿಗೆ ಸೂಕ್ತವಾದಂಥ ಸೌಲಭ್ಯಗಳನ್ನ ಕಲ್ಪಿಸಿಕೊಟ್ಟು ತೆರವುಗೊಳಿಸಬೇಕು ಅಂತ ಅಂತಕ್ಕಂಥದ್ದನ್ನ ನಾವು ಈಗಾಗಲೇ ಬೀದಿ ಬದಿ ವ್ಯಾಪಾರಿಗಳ ಕಾಯ್ದೆ ಅನ್ವಯ ಎಲ್ರಿಗೂ ಸೂಚನೆ ಕೊಟ್ಟಿದ್ದರು. ಅದರ ಅನ್ವಯ ಮಾಡಬೇಕಾಗಿತ್ತು. ಆದರೆ ದುರದೃಷ್ಟವಶಾತ್ತು ಈಗ ಮೊನ್ನೆ ಬೀದಿ ಬದಿ ವ್ಯಾಪಾರಿಗಳನ್ನ ತೆರವುಗೊಳಿಸಿದ್ದು ಗೊತ್ತಾಯ್ತು. ಇವತ್ತು ತುರ್ತು ಸಭೆ ಅಂತ ಹೇಳ್ಬಿಟ್ಟು ನಮ್ಮ ಸಿ ಐ ಟಿ ಸಂಘಟನೆ ಮತ್ತೆ ಇತರೆ ಬೀದಿ ಬದಿ ವ್ಯಾಪಾರಿಗಳ ಸಂಘಟನೆಯವರು ಕರೆದಿದ್ದಕ್ಕೋಸ್ಕರ ಈ ಒಂದು ಸಭೆಗೆ ನಾವು ಜಿಲ್ಲಾ ನೋಡಲ್ ಅಧಿಕಾರಿಯಾಗಿ ಬಂದು ಅವರ ಸಮಸ್ಯೆಗಳನ್ನು ಆಲಿಸಿ ಅವ್ರಿಗೆ ಬೇಕಾಗಿರ್ತಕ್ಕಂಥ ಸೌಲಭ್ಯಗಳು ಮತ್ತು ಅವರ ಒಂದು ಸಮಸ್ಯೆಗಳನ್ನ ಕೂಲಂಕುಷವಾಗಿ ನಾವು ಪರಿಶೀಲಿಸಿ, ಏನು ಪ್ರಮುಖವಾಗಿ ಬೀದಿ ಬದಿ ವ್ಯಾಪಾರಿಗಳನ್ನ ಒಂದು ಮರುಸಮೀಕ್ಷೆ ಮಾಡೋದು, ಮತ್ತೆ ಅವರಿಗೆ ಒಂದು ಗುರುತಿನ ಚೀಟಿಗಳನ್ನು ಕೊಡ್ತಕ್ಕಂಥದ್ದು ಹಾಗೂ ಸರ್ಟಿಫಿಕೇಟ್ಗಳನ್ನು ಕೊಡ್ತಕ್ಕಂಥದ್ದು ಅಂತ ನಾವು ಕೂಡಲೇ ಇದು ಸಭೆಯ ನಂತರ ಕೂಡಲೇ ಅದನ್ನು ಮಾಡಬೇಕು, ಈ ಒಂದು ವಾರದೊಳಗಡೆ ಅಂತ ಹೇಳ್ಬಿಟ್ಟು ನಾವು ಸೂಚನೆಯನ್ನ ನಮ್ಮ ಮುಖ್ಯಾಧಿಕಾರಿಗಳಿಗೆ ನೀಡಿದ್ದೇವೆ. ತದನಂತರ ಈಗ ಏನು ಈಗಾಗಲೇ ಅರವತ್ತೆರಡು ಜನಕ್ಕೆ ಪ್ರತ್ಯೇಕವಾದಂಥ ಒಂದು ಬೀದಿ ಬದಿ ವ್ಯಾಪಾರಿಗಳ ಒಂದು ಜಾಗವನ್ನ ವ್ಯಾಪಾರ ಮಾಡ್ಕೊಳ್ಳೋದಕ್ಕೆ ಕಾಯ್ದಿರಿಸಲಾಗಿದೆ. ಅಲ್ಲಿ ಎಲ್ಲರನ್ನೂ ಸಮೇತ ಅಲ್ಲಿ ಆ ಒಂದು ಜಾಗಕ್ಕೆ ಹೋಗಿ ವ್ಯಾಪಾರವನ್ನ ಮುಂದುವರಿಸಿ ಅಂತ ಹೇಳ್ಬಿಟ್ಟು ಇದೇ ಸಂದರ್ಭದಲ್ಲಿ ನಾವು ಅವರಿಗೆ ನಮ್ಮ ಬೀದಿ ಬದಿ ವ್ಯಾಪಾರಿಗಳಿಗೆ ಸೂಚನೆಯನ್ನ ನೀಡಿದ್ದು ನೀಡಲಾಯಿತು. ಅದರ ಅನ್ವಯ ಅವರೆಲ್ಲರೂ ಸಮೇತ ಹೋಗೋದಕ್ಕೆ ಸಿದ್ಧರಿದ್ದಾರೆ. ಇನ್ನು ಕೆಲವು ಉಳಿಕೆ ಮಂದಿಗೆ ಪರ್ಯಾಯ ವ್ಯವಸ್ಥೆ ಮಾಡಬೇಕು ಅಂತ ಹೇಳ್ಬಿಟ್ಟು ಕೇಳ್ಕೊಂಡ್ರು. ಸೊ ಆ ಪರ್ಯಾಯ ವ್ಯವಸ್ಥೆಯನ್ನ ಈಗ ಈ ತಕ್ಷಣದಲ್ಲೇನೆ ನಾವು ಆ ಸಂಬಂಧಪಟ್ಟಂತ ಒಂದು ಜಾಗವನ್ನ ತೋರಿಸಿದ್ದಾರೆ. ಅಲ್ಲಿ ನಾವು ಹೋಗಿ ಪರಿಶೀಲನೆ ಮಾಡಿ ಅವರಿಗೆ ಸೂಕ್ತವಾದಂಥ ವ್ಯವಸ್ಥೆಯನ್ನ ಕಲ್ಪಿಸಿಕೊಡ್ತೀವಿ ಅಂತ ಜಿಲ್ಲಾಡಳಿತ ಜಿಲ್ಲಾಡಳಿತ ಮತ್ತು ಕೌಶಲ್ಯಾಭಿವೃದ್ಧಿ ಇಲಾಖೆ ವತಿಯಿಂದ ನಾನು ಒಂದು ಈಗ ಭರವಸೆಯನ್ನ ನಾನು ಕೊಡ್ತಾ ಇದ್ದೇನೆ. ಹಾಗಾಗಿ ಇವತ್ತಿನ ಸಭೆ ಅರ್ಥಪೂರ್ಣವಾಗಿ ನಡೀತು ಅಂತಕ್ಕಂಥದ್ದು ನನ್ನ ಒಂದು ಅನಿಸಿಕೆ. ಹಾಗೆ ಮುಂದೆ ಈಗ ನಾವು ಆ ಆದಷ್ಟು ಕೂಡಲೇ ಒಂದು ವಾರ ಅಥವಾ ಒಳಗಡೆ ಈ ಸಮೀಕ್ಷೆ ಮತ್ತೆ ಇ ವಿ ಸಿ ಕಮಿಟಿ ಅಂತ ಒಂದು ಫಾರ್ಮ್ ಮಾಡಬೇಕಾಗಿದೆ. ಇ ವಿ ಸಿ ಕಮಿಟಿ ಮತ್ತೆ ಒಂದು ಪ್ರಮಾಣ ಪತ್ರಗಳನ್ನು ಯಾರು ಬೀದಿ ಬದಿಯಲ್ಲಿ ವ್ಯಾಪಾರ ಮಾಡ್ತಾ ಇದ್ದಾರೆ ಅಂತವರಿಗೆ ಪ್ರಮಾಣ ಪತ್ರಗಳನ್ನು ಇಶ್ಯೂ ಮಾಡ್ಬೇಕಂತ ನಾವು ಸೂಚನೆ ಕೊಟ್ಟಿದ್ದೇವೆ.
ಬೀದಿ ಬದಿ ವ್ಯಾಪಾರಿಗಳ ಕುಂದುಕೊರತೆಗಳು ಹಾಗೂ ಅವರಿಗಾದಂತಹ ಒಂದು ತೊಂದರೆಗಳು ವಿಚಾರ ಇಟ್ಕೊಂಡು ಪುರಸಭೆ ವತಿಯಿಂದ ತುರ್ತು ಸಭೆಯನ್ನ ಕರೆದಿದ್ರು. ಅದರಡಿಯಲ್ಲಿ ಈ ದಿನ ಈ ಸಭೆಗೆ ನಮ್ಮ ನಿಮ್ಮೆಲ್ಲರ ಚಿರಪರಿಚಿತರು ಹಾಗೂ ಬೀದಿ ಬದಿ ವ್ಯಾಪಾರಿಗಳಿಗೆ ಅರಿವು ಮೂಡಿಸೋದ್ರಲ್ಲಿ ಮೊದಲನೇ ಸ್ಥಾನದಲ್ಲಿರ್ತಕ್ಕಂಥ ನಮ್ಮ ನೋಡಲ್ ಅಧಿಕಾರಿ ಆತ್ಮೀಯ ಡಾಕ್ಟರ್ ಕೆ ನರಸಿಂಹಪ್ಪ ಸರ್ ಆಗಮಿಸಿ ಬಹಳ ಸವಿಸ್ತಾರವಾದ ಅರಿವು ಮೂಡಿಸೋದ್ರಲ್ಲಿ ಪ್ರಮುಖರಾಗಿದ್ದಾರೆ. ಅವರಿಗೆ ಮೊದಲನೇದಾಗಿ ನಮ್ಮ ಬೀದಿ ಬದಿ ವ್ಯಾಪಾರ ಚಂದಾಪುರ ಪಟ್ಟಣ ವ್ಯಾಪಾರ ಸಮಿತಿಯ ಪರವಾಗಿ ಅವರಿಗೆ ಧನ್ಯವಾದಗಳು ಅರ್ಪಿಸ್ತಾ, ಇವತ್ತು ಈ ಸಭೆ ತುಂಬಾ ಅರ್ಥಪೂರ್ಣವಾಗಿ ಸಂಘ ಸಂಸ್ಥೆಗಳ ಒಂದು ನೇತೃತ್ವ, ಪುರಸಭೆಯ ಪಟ್ಟಣ ವ್ಯಾಪಾರ ಸಮಿತಿ ನೇತೃತ್ವದಲ್ಲಿ ಅರ್ಥಪೂರ್ಣವಾಗಿ ಒಂದು ಏನು ಬೀದಿ ಬದಿ ವ್ಯಾಪಾರಿಯ ಬಡ ಜನತೆಗೆ ಅನ್ಯಾಯಕ್ಕೊಳಪಾದಂತಹ ಬಡ ಜನತೆಗೆ ಇವತ್ತು ನ್ಯಾಯ ಕೊಡಿಸೋದ್ರಲ್ಲಿ ಪುರಸಭೆಯ ಮುಖ್ಯಾಧಿ ಮುಖ್ಯಾಧಿಕಾರಿಗಳು ಈ ಸಮಿತಿಗೆ ಅಧ್ಯಕ್ಷರಾಗಿರ್ತಾರೆ. ಅದೇ ರೀತಿ ಆರೋಗ್ಯ ಇಲಾಖೆಯವರು ಸೆಕ್ರೆಟರಿ ಅವರಾಗಿರ್ತಾರೆ. ಅವರ ನೇತೃತ್ವದಲ್ಲಿ ಎಲ್ಲ ಮೂಲಭೂತ ಸೌಕರ್ಯವಾದಂತಹ ಸೂರು, ಅವರಿಗೆ ಪರ್ಮನೆಂಟ್ ಆದ ಒಂದು ಜಾಗ, ಆಮೇಲೆ ಶೌಚಾಲಯ, ಕುಡಿಯುವ ನೀರು, ವಿದ್ಯುತ್ತು, ಎಲ್ಲ ಮೂಲಭೂತ ಸೌಕರ್ಯಗಳನ್ನು ನಾವು ಪುರಸಭೆ ಕಡೆಯಿಂದ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದ ಕಾನೂನಡಿಯಲ್ಲಿ ನಾವು ಅವರಿಗೆ ಪರಿಪೂರ್ಣವಾಗಿ ಕೊಡಿಸ್ಕೊಳ್ಳೋದ್ರಲ್ಲಿ ಮುಂದಾಗ್ತೀವಂತ ಒಂದು ಘೋಷಣೆ ಕೊಟ್ಟರು. ಅದೇ ರೀತಿ ನಮ್ಮ ಬೇಡಿಕೆ ಅವ್ರಿಗೆ ಏನು ಅರವತ್ತೆರಡು ಜನಕ್ಕೆ ನಾವು ಇವತ್ತು ಆಯ್ಕೆ ಮಾಡಿದ್ದೀವಿ, ಲಾಟ್ರಿ ಮುಖಾಂತರ ಅವರಿಗೆ ಅಂಗಡಿಗಳನ್ನ ವಿತರಣೆ ಮಾಡಿದ್ದೀವಿ. ಆ ಜಾಗವನ್ನ ಪುರಸಭೆಯ ಕಡತದಲ್ಲಿ ರೆಜುಲೇಷನ್ ಮಾಡಿ, ನಡವಳಿ ಮಾಡಿ, ಪರ್ಮನೆಂಟ್ ಜಾಗ ಅಂತ ಫಿಕ್ಸ್ ಮಾಡಿ ಅಂತ ನಾವು ಒಂದು ಕರೆ ನೀಡಿದ್ದೇವೆ. ಅದನ್ನ ಪುರಸಭೆಯ ಒಂದು ನಡವಳಿಯಲ್ಲಿ ರಿಜಿಸ್ಟರ್ ಮಾಡ್ತೀವಂತ ಕಂಠಘೋಷವಾಗಿ ಅವರು ಇದೇ ಸಭೆಯಲ್ಲಿ ಒಪ್ಪಿರ್ತಾರೆ. ಮುಂದಿನ ಯಾಕೆ ಈ ಒಂದು ಅಜೆಂಡಾವನ್ನು ನಾನು ಕೇಳಿದೆ ಅಂದ್ರೆ, ಬೀದಿ ಬದಿ ವ್ಯಾಪಾರಿಗಳು ಇವತ್ತು ಎಲ್ಲೋ ಒಂದು ಕಡೆ ಬೀದಿ ಪಾಲಾಗ್ತಾರೆ. ಬಲಾಢ್ಯರ ಕೈಯಲ್ಲಿ ಸರ್ಕಾರ ಇರ್ತದೆ, ಬಲಾಢ್ಯರ ಕೈಯಲ್ಲಿ ಪುರಸಭೆ ಇರುತ್ತೆ. ಆ ಒಂದು ಸಂದರ್ಭದಲ್ಲಿ ನಮಗೆ ಒಂದು ರೀತಿ ನಾಗರಿಕರಿಗೂ ಅನುಕೂಲ ಆಗಬೇಕು, ಹೈವೇಗೂ ತೊಂದರೆ ಆಗಬಾರ್ದು, ಟ್ರಾಫಿಕ್ ಸಮಸ್ಯೆ ಸಮಸ್ಯೆ ಆಗಬಾರ್ದು. ಆಮೇಲೆ ಬಡ ಜನತೆಗೆ ಕಡಿಮೆ ದರದಲ್ಲಿ ದಿನನಿತ್ಯದ ವಸ್ತುಗಳು ಕೈಗೆಟಕಬೇಕು. ಬೀದಿ ಬದಿ ವ್ಯಾಪಾರಿಗಳ ಹತ್ರ ಕಡಿಮೆ ದರದಲ್ಲಿ ಬಡ ಜನತೆಗೆ ಆಹಾರ ಸಿಗುತ್ತೆ, ತರಕಾರಿ ಸಿಗುತ್ತೆ, ಹೂ ಸಿಗುತ್ತೆ, ಹಣ್ಣು ಸಿಗುತ್ತೆ. ಇತರೆ ಇತರೆ ಏನು ಬೀದಿ ಬದಿ ವ್ಯಾಪಾರಿಗಳು ವ್ಯಾಪಾರ ಮಾಡ್ತಾರೆ ಅಂತವ್ರ ಕಡೆಯಿಂದ ಬಡ ಜನತೆಗೆ ಕಡಿಮೆ ದರದಲ್ಲಿ ಸಿಗುತ್ತೆ. ಇರ್ತಕ್ಕಂಥವ್ರು ಮಾಲ್ಗಳಿಗೆ ಹೋಗ್ತಾರೆ, ಐಮಾ ಐಮಾಲ್ಗಳಿಗೆ ಹೋಗ್ತಾರೆ. ಬಡ ಜನತೆಗೆ ಸಿಕ್ಕಂತ ಸವಲತ್ತುಗಳು ನಮ್ಮ ಬೀದಿ ಬದಿ ವ್ಯಾಪಾರಿಗಳ ಹತ್ರ ಸಿಗುತ್ತೆ ಅನ್ನೋ ಕಾರಣಕ್ಕೆ ಇವತ್ತ ಬೀದಿ ಬದಿ ವ್ಯಾಪಾರಿಗಳಿಗೆ ಸರ್ಕಾರದ ಕಡೆಯಿಂದ, ಪುರಸಭೆ ಕಡೆಯಿಂದ ಏನೇನು ಸವಲತ್ತುಗಳು ಸಿಗಬೇಕಾಗಿದೆಯೋ ಕಾನೂನಾತ್ಮಕವಾಗಿ ಅದನ್ನ ನಾವು ಕೊಡಿಸ್ಕೊಳ್ಳೋದ್ರಲ್ಲಿ ಮುಂದಾಗಬೇಕಂತ ಮನವಿ ಮಾಡಿದ್ದೇವೆ. ಅದೇ ಸಂದರ್ಭ ತಕ್ಕನಂಗೆ ನಮ್ಮ ಬೀದಿ ಬದಿ ಪಟ್ಟಣ ವ್ಯಾಪಾರ ಸಮಿತಿಯ ಒಂದು ಪದಾಧಿಕಾರಿಗಳಾಗಿರ್ಬೋದು, ಫಲಾನುಭವಿಗಳಾಗಿರ್ಬೋದು, ಅಥವಾ ಇನ್ನೂ ಇರ್ತಕ್ಕಂಥ ವ್ಯಾಪಾರಸ್ಥರು ಅವರ ಕಾನೂನಡಿಯಲ್ಲಿ ನಾವು ಜೊತೆ ಜೊತೆಗೂಡಿ ಅವರಿಗೆ ಸಹಕಾರ ಕೊಟ್ಟಾಗ ನಮ್ಮ ಅಭಿವೃದ್ಧಿ ಆಗೋದ್ರಲ್ಲಿ ಎರಡು ಮಾತಿಲ್ಲ ಅಂತ ಅವರು ಒಪ್ಕೊಂಡಿರ್ತಾರೆ. ಪರಿಪೂರ್ಣವಾಗಿ ಸಭೆ ಒಳ್ಳೆ ಸಭೆಯಾಗಿ ತೀರ್ಮಾನ ಆಗಿದೆ. ಇನ್ನು ಮುಂದಿನ ದಿನಗಳಲ್ಲಿ ಯಾರಿಗೆ ಅನ್ಯಾಯ ಆಗಿದೆ ಅವರಿಗೆ ಪುರಸಭೆ ಕಡೆಯಿಂದ ಪಟ್ಟಣ ವ್ಯಾಪಾರಿಗಳಿಗೆ ಕಾರ್ಡ್ ಆಗಿರ್ಬೋದು, ಜಾಗ ಆಗಿರ್ಬೋದು, ಅನಾನುಕೂಲ ಆಗಿರ್ಬೋದು, ಆಗ ಅವರನ್ನ ಪರಿಪೂರ್ಣವಾಗಿ ನಾವು ಸರಿಪಡಿಸ್ತೀವಂತ ಒಮ್ಮತವಾಗಿ ಒಂದು ಸಭೆಯಲ್ಲಿ ಒಗ್ಗಟ್ಟಾದ ಒಂದು ತೀರ್ಮಾನ ತಗೊಂಡಿರ್ತಾರೆ. ಅವರಿಗೆ ನಮ್ಮ ಸಿ ಐ ಟಿ ಹಾಗೂ ನಮ್ಮ ಪಟ್ಟಣ ವ್ಯಾಪಾರ ಸಮಿತಿಯ ಪರವಾಗಿ ಹಾಗೂ ನೋಡಲ್ ಸಾಹೇಬರ ಪರವಾಗಿ ಹಾಗೂ ನಮ್ಮ ಚಂದಾಪುರ ನಾಗರಿಕರ ಪರವಾಗಿ ಅವರಿಗೆ ನಾವು ಧನ್ಯವಾದಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೇನೆ.
ಆ ಬೀದಿ ಬದಿ ವ್ಯಾಪಾರಿಗಳ ಸಂಬಂಧಪಟ್ಟಂತೆ ಆ ಚಂದಾಪುರ ಪುರಸಭೆ ವ್ಯಾಪ್ತಿಯಲ್ಲಿ ಏನು ಬೀದಿ ಬದಿ ವ್ಯಾಪಾರ ಮಾಡ್ತಾವ್ರೆ, ಅವ್ರನ್ನ ಮೊನ್ನೆ ಒಂದು ವಾರದಿಂದ ಯಾವುದೇ ಮುನ್ಸೂಚನೆ ನೀಡದೆ, ಯಾವುದೇ ನೋಟಿಸ್ ನೀಡದೆ, ಯಾವುದೇ ಸಭೆ ಕರೀದೆ, ಟಿ ವಿ ಸಿ ಕಮಿಟಿ ಸಭೆನೂ ಕರೀದೆ, ಮುಖ್ಯಾಧಿಕಾರಿ ಒಳಗೊಂಡಂತೆ, ಅವರು ಮಹಾರಾಷ್ಟ್ರದ ನಿರೀಕ್ಷಕರು ಒಳಗೊಂಡಂತೆ ಅವ್ರನ್ನ ಏಕಾಏಕಿ ತೆರವುಗೊಳಿಸಿದ್ದಾರೆ. ಆ ತೆರವುಗೊಳಿಸೋದ್ರ ವಿರುದ್ಧ ನಿನ್ನೆ ನಾವು ಪುರಸಭೆ ಕಚೇರಿ ಮುಂದೆ ಹೋರಾಟ ಪ್ರತಿಭಟನೆ ಇಟ್ಕೊಂಡಿದ್ದು. ಆ ಪ್ರತಿಭಟನೆಯ ಫಲಪ್ರದವಾಗಿ ಇಂದು ನಿನ್ನೆನೇ ಅವರು ನಮಗೆ ನೋಟಿಸ್ ಜಾರಿ ಮಾಡಿ ಇವತ್ತು ಸಭೆ ಕರಿತೀವಿ ಚೌಟಿನಲ್ಲಿ ಅಂತ ಹೇಳಿ ಇವತ್ತು ಕೂಡ ಅವರು ಸಭೆ ಕರೆದಿದ್ದಾರೆ. ಆ ಜಿಲ್ಲಾ ನೋಡಲ್ ಅಧಿಕಾರಿಯಾದ ನರಸಿಂಹಮೂರ್ತಿ ಅವರು ಅವರು ಕೂಡ ಸಭೆಗೆ ಬಂದಿದ್ದಾರೆ, ಅವರು ಕೂಡ ಮಾತಾಡಿದ್ದಾರೆ. ಸಮಸ್ಯೆ ಏನಿದ್ರು ನಾವು ಸಮಸ್ಯೆ ಏನಿದ್ರು ಪರಿಹರಿಸ್ತೀವಿ ಅಂತ ಅವರು ಕೂಡ ನಮಗೆ ಹೇಳಿದ್ದಾರೆ. ಮುಖ್ಯಾಧಿಕಾರಿ ಕೂಡ ಮಾಡಿದ್ದಾರೆ. ಮುಖ್ಯಾಧಿಕಾರಿ ಕೂಡ ಮಾತಾಡಿ ಅಜೆಂಡಾ ಏನಿತ್ತು ಅದ್ರ ಪ್ರಕಾರ ಮಾತಾಡಿದ್ದಾರೆ. ಕೆಲವೊಂದು ಲೋಪದೋಷ ಇರ್ಬೋದು, ಅದನ್ನ ಕೂಡ ಸರಿಪಡಿಸ್ಕೊಂತೀವಿ, ಮುಂದೆ ಬೀದಿ ಬದಿ ವ್ಯಾಪಾರಿಗಳಿಗೆ ಯಾವುದೇ ತೊಂದರೆ ಆಗ್ದಂಗೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅದು ಒಂದು ಭಾಗ. ಆಮೇಲೆ ಏನು ರಾಜ್ಯ ಸರ್ಕಾರ ಉಪಮುಖ್ಯ ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅವರು ಏನ್ ಮಾತಾಡಿದ್ದಾರೆ, ಬ್ರ್ಯಾಂಡ್ ಬೆಂಗಳೂರು ಮಾಡ್ತೀವಿ ಅಂತ ಎಲ್ಲಾ ಸಾರ್ವಜನಿಕರಿಂದ ಸಜೆಷನ್ ತಗೊಂಡಿದ್ದಾರೆ. ಸಜೆಷನ್ ಭಾಗವಾಗಿ ಅವರು ಬೀದಿ ಬದಿ ವ್ಯಾಪಾರಿಗಳು ಇಡೀ ಬೆಂಗಳೂರಲ್ಲಿ ಯಾರು ಇರಬಾರ್ದು ಅನ್ನೋ ಅವ್ರ ಒತ್ತಡ ಅವರಿಗೆ ಇದೆ ಅನ್ನೋ ಗೊತ್ತಿಲ್ಲ. ಎಲ್ಲಾ ಏರಿಯಾದಲ್ಲೂ ಕೂಡ ಬಸವನಗುಡಿ ಆಗ್ಬೋದು, ಎನ್ ಆರ್ ಕಾಲೋನಿ ಆಗ್ಬೋದು, ಕಲಾಸಿಪಾಳ್ಯ ಆಗ್ಬೋದು, ಯಶವಂತಪುರ ಆಗ್ಬೋದು, ಹಾಗೆ ಈ ಕಡೆ ಆನೇಕಲ್ ಆ ಆನೇಕಲ್ ತಾಲೂಕನ್ನ ಆದ್ಯಂತ ಆಗ್ಬೋದು, ಯಾರು ಬೀದಿ ಬದಿ ವ್ಯಾಪಾರಿಗಳು ಇರಬಾರ್ದು, ಅವರಿಗೆ ಆ ಆಲ್ಟರ್ನೇಟ್ ಜಾಗ ಕೊಡೋ ತನಕ ಅವ್ರನ್ನ ತೆರವುಗೊಳಿಸಬಾರ್ದು ಅಂತ ಕಾಯ್ದೆ ಇದೆ, ಬೀದಿ ಬದಿ ವ್ಯಾಪಾರಿ ಸಂಘ ಕಾನೂನು ಇದೆ. ಕಾನೂನನ್ನ ಉಲ್ಲಂಘನೆ ಮಾಡ್ತಾ ಹೈಕೋರ್ಟ್ ಆದೇಶನೂ ಇದೆ, ಅವರಿಗೆ ಜಾಗ ಆಲ್ಟರ್ನೇಟ್ ಜಾಗ ಕೊಡೋ ತನಕ ಅವ್ರನ್ನ ಎತ್ತಂಗಿ ಮಾಡಬಾರ್ದು ಅಂತ. ಏಕಾಏಕಿ ಚಂದಾಪುರ ಪುರಸಭೆ ವ್ಯಾಪ್ತಿನಲ್ಲಿ ಈ ತರ ಘಟನೆ ಆಗಿದೆ, ಮುಂದಕ್ಕೆ ಆಗಲ್ಲ ಅಂತ ಹೇಳಿದ್ದಾರೆ. ಇನ್ನೂ ಹಲವಾರು ಸೌ ಸೌಲಭ್ಯ ಏನೋ ಅವರಿಗೆ ಬಿಸಿಲು ಮಳೆ ಗಾಳಿ ಬರ್ದಂಗೆ ಅವರಿಗೆ ಉಚಿತವಾಗಿ ಕುಡಿಯೋ ನೀರು ಬೇಕು ಅಂತ ಕೇಳಿದ್ದು, ಉಚಿತವಾಗಿ ಶೌಚಾಲಯ ಬೇಕು ಅಂತ ಕೇಳಿದೀವಿ, ಅದು ಕೂಡ ಮಾಡ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಆಮೇಲೆ ಬಿಸಿಲು ಬರ್ದಂಗೆ ಅದು ಕೂಡ ಅವರಿಗೆ ವ್ಯವಸ್ಥೆ ಮಾಡ್ಕೊಡ್ತೀವಿ ಅಂತ ಹೇಳಿದ್ದಾರೆ. ತುಂಬಾ ಸ್ಪಂದನೆ ಮಾಡಿದ್ದಾರೆ. ಬಟ್ ಏನು T V C committee meeting ಕರಿಬೇಕು ಅದನ್ನ ಮಾಡ್ತಾ ಇಲ್ಲ. ಕಾಯ್ದೆ ಪ್ರಕಾರ ಏನ್ ಭತ್ಯೆ ಕೊಡ್ಬೇಕು ಅದನ್ನು ಕೂಡ ಕೊಡ್ತಾ ಇಲ್ಲ. ಅದ್ರ ಬಗ್ಗೆ ಅವ್ರು ಅದ್ರ ಬಗ್ಗೆ ಗಮನನೂ ಇವತ್ತು ಸೆಳೆದಿದ್ದೀವಿ. ಮುಂದೆ ಈ ತರ ಅನಾನುಕೂಲ ಆಗ್ದಂಗೆ ನೋಡ್ಕೊಂತೀವಿ ಅಂತ ಹೇಳಿದ್ದಾರೆ.
ಆ, ಇಷ್ಟು ವಿಚಾರ. C I T U Anekal taluk ಪ್ರಧಾನ ಕಾರ್ಯದರ್ಶಿ ಸುನಿಲ್ ಜಿ.
ಹೋರಾಟದ ಫಲವಾಗಿ ಇವತ್ತೇನು ಬೀದಿ ಬದಿ ವ್ಯಾಪಾರಿಗಳ ಪದಾಧಿಕಾರಿಗಳ ಸಭೆಯನ್ನ ಪುರಸಭೆ ವತಿಯಿಂದ ಕರೆದಿದ್ರು. ಒಂದು ಕ್ಲಿಯರ್ ಕಟ್ ಆಗಿ ಅಧಿಕಾರಿಗಳಿಗೆ ಸ್ವಲ್ಪ ಮನವರಿಕೆ ಆಗಿದೆ. ಯಾಕೆಂದ್ರೆ ಇಷ್ಟು ದಿನ ನಡೆದಂತ ಸಭೆಗೂ ಇವತ್ತು ನಡೆದಂತ ಸಭೆಗೂ ಸ್ವಲ್ಪ ವಿಭಿನ್ನವಾಗಿ ಸಭೆ ನಡೆದಿದೆ. ಈ ಸಭೆಯಲ್ಲಿ ಮುಖ್ಯವಾಗಿ ಚರ್ಚೆ ಆಗಿರೋದು ಬೀದಿ ಬದಿ ವ್ಯಾಪಾರಿಗಳಿಗೆ ಪರ್ಮನೆಂಟ್ ಜಾಗ ಕೊಡ್ಬೇಕು, ಮತ್ತೆ ಅವ್ರಿಗೇನು ಡಿ ಸಿ ಸಿ ಕಮಿಟಿ ಇರ್ತದೆ, ಆ ಕಮಿಟಿಗೆ ಪ್ರಾತಿನಿಧ್ಯ ಕೊಡಬೇಕು, ಮತ್ತೆ ಅವ್ರಿಗೆ ಭತ್ಯೆ ಕೊಡಬೇಕು. ಈ ಎಲ್ಲ ವಿಚಾರಗಳು ಕೂಡ ಡಿಸ್ಕಷನ್ ಆಗಿದೆ. ಅದು ಒಳ್ಳೆ ಬೆಳವಣಿಗೆ. ನಮ್ಮ ಹೋರಾಟದ ಫಲ, ಸಿ ಐ ಟಿ ಯುನ ಹೋರಾಟದ ಫಲವಾಗಿ ಸಭೆ ನಡೆದಿದೆ. ಹಂಗಾಗಿ ಆ ಸಭೆ ಆ, ಬೀದಿ ಬದಿ ವ್ಯಾಪಾರಿಗಳಿಗೆ ನ್ಯಾಯ ಸಿಗ್ಬೇಕು. ನಮ್ಮ ಸಿ ಐ ಟಿ ಯು ನಾವು ಹೇಳೋದು, ಆ, ಬೀದಿ ಬದಿ ವ್ಯಾಪಾರಿಗಳಿಗೆ ಇಷ್ಟು ದಿನ ಏನು ಅನ್ಯಾಯ ಆಗಿದೆ, ಆ ಅನ್ಯಾಯನ ಹೋಗ್ಬೇಕು, ನ್ಯಾಯ ಸಿಗ್ಬೇಕು, ಮತ್ತೆ ಅವ್ರಿಗೆ ಪರ್ಮನೆಂಟ್ ಜಾಗ ಸಿಗ್ಬೇಕು, ವ್ಯಾಪಾರಕ್ಕೆ ಅನುಗುಣವಾಗಿರುವಂತ ಜಾಗ ಸಿಗ್ಬೇಕು ಅಂತ ಹೇಳಿ ಬೇಡಿಕೆ ಇಟ್ಟಿದ್ದೀವಿ. ಆ ಬೇಡಿಕೆ ಈಡೇರ್ತದೆ ಅನ್ನೋ ನಂಬಿಕೆ ಮೇಲೆ ಈ ಸಭೆ ಮುಕ್ತಾಯ ಆಗಿದೆ. ಹಾಗಾಗಿ ನೋಡಲ್ ಆಫೀಸರ್ ಕೂಡ ಆ, ಜಿಲ್ಲೆಯಿಂದ ಬಂದಿದ್ದಾರೆ. ಅವ್ರಿಗೂ ಕೂಡ ನಾವು ಸಿ ಐ ಟಿ ಪರವಾಗಿ ಧನ್ಯವಾದ. ಮತ್ತೆ ಮುಖ್ಯ ಅಧಿಕಾರಿಗಳು ಕೂಡ ಹೊಸದಾಗಿ ಬಂದಿದ್ದಾರೆ. ಅವ್ರಿಗೆ ಸ್ವಲ್ಪ ನಾವು ಕೂಡ ಸ್ವಲ್ಪ ಗೈಡ್ ಮಾಡಿದೀವಿ. ಹಾಗಾಗಿ ಗೈಡ್ ಮಾಡಿರೋದ್ರಿಂದ ಅವರು ಸ್ವಲ್ಪ ಅದ್ರ ಬಗ್ಗೆ ಗಮನ ಹರಿಸಿ ಮುಂದೆ ಬೀದಿ ಬದಿ ವ್ಯಾಪಾರಿಗಳಿಗೆ ಅನ್ಯಾಯ ಆಗದಂಗೆ ನೋಡ್ತಾರೆ ಅನ್ನೋದು ನಂಬಿಕೆ ಇದೆ. ಹಂಗೇನಾದ್ರೂ ಅವರು ಏನು ಟೈಮ್ ಒಂದು ಒಂದ್ ತಿಂಗಳು ಅಂತ ಹೇಳಿದ್ದಾರೆ, ಒಂದ್ ತಿಂಗಳೊಳಗೆ ನಮ್ಗೆ ಆಲ್ಟರ್ನೇಟ್ ಜಾಗ, ಇವಾಗ ಸದ್ಯಕ್ಕೆ ವ್ಯಾಪಾರ ಮಾಡ್ತಾ ಇರ್ತಾರೆ, ಆಲ್ಟರ್ನೇಟ್ ಅವ್ರಿಗೆ ಏನು ಶೆಡ್ ಹಾಕೊಡ್ಬೇಕು, ಶೌಚಾಲಯ ಮತ್ತೆ ಆ, ಶಾಶ್ವತವಾಗಿ ಕೊಡ್ಬೇಕು. ಹಂಗಾಗಿ ಕೊಟ್ಟಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಇನ್ನೊಂದು ಆ, ಉಗ್ರ ಹೋರಾಟ ಕೂಡ ಮಾಡುವಂತ ಸಾಧ್ಯತೆನೂ ಕೂಡ ಇದೆ. ಮುಂದೆ ಇದು ಇಲ್ಲ ಆಗಿಲ್ಲ ಅಂದ್ರೆ ಈ ಚಂದಾಪುರನೇ ಮಾಡಲ್ ತಗೊಂಡು ಏನು ಕೆಲಸ ನಡೀತದೆ, ಈ ಮಾಡಲ್ ತಗೊಂಡು ಮುಂದೆ ಅತ್ತಿಬೆಲೆ ಆ ಮತ್ತೆ ಆನೇಕಲ್ ಟೌನು ಈ ಭಾಗದಲ್ಲಿ ಕೂಡ, ಬೊಮ್ಮಸಂದ್ರ ಬೊಮ್ಮಸಂದ್ರ ಹೆಬ್ಬಗೋಡಿ ಈ ಭಾಗದಲ್ಲಿ ಕೂಡ ಬೀದಿ ಬದಿ ವ್ಯಾಪಾರಿ ಸಂಘನ ಇನ್ನೊಂದಷ್ಟು ಕ್ರಿಯಾಶೀಲ ಮಾಡಿ ಇನ್ನೊಂದಷ್ಟು ಹೋರಾಟಗಳಿಗೂ ಕೂಡ ಮುಂದೆ ಸಿ ಐ ಟಿ ಯು ನಿಲ್ತದೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತೀನಿ. C I T U president Anekal Suresh.